ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ್. ನಮಸ್ತೆ ವೀಕ್ಷಕರೇ. ಈಗಿನ ವಿಚಾರ ಯಾವ ಆಸನದಲ್ಲಿ ಕುಳಿತು ದೇವರ ಭಕ್ತಿ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಹೌದು, ತುಂಬಾ ಜನ ತುಂಬಾ ವಿಚಿತ್ರವಾಗಿ ಕುತ್ಕೊಳ್ತಾರೆ ದೇವಸ್ಥಾನಕ್ಕೆ ಹೋದಾಗ. ದೇವಸ್ಥಾನಕ್ಕೆ ಹೋದಾಗ ಅವ್ರು ಕುತ್ಕೊಳ್ಳೋದು ಹೇಗೆ ಅಂದ್ರೆ ನಿಮ್ಗೆ ತೋರಿಸ್ತೀನಿ, ಸರಿನಾ? ಕೆಲವರು ಹೀಗೆ ಅಂದ್ರೆ ಹೀಗೆ ಹೀಗೆ ಕೂತ್ಕೊಳ್ತಾರೆ. ಕೆಲವರು ಆಗಲ್ಲ, ಕುತ್ಕೊಳ್ಳಿಕ್ಕೆ ಆಗಲ್ಲ ಅವ್ರ ಹತ್ರ, ಸರಿನಾ? ಇನ್ ಕೆಲವರು ಹೀಗೆ, ಮತ್ತೆ ಇನ್ ಕೆಲವರು ಹಲವಾರು ರೀತಿಯಲ್ಲಿ ಕುತ್ಕೊಳ್ತಾರೆ, ಸರಿನಾ? ಹಲವಾರು ರೀತಿ ಒಂಥರ ವಿಚಿತ್ರವಾದ ರೀತಿಯಲ್ಲಿ, ಸರಿನಾ? ಇನ್ ಕೆಲವರು ಹೀಗೆ ಕೂತ್ಕೊಳ್ತಾರೆ, ಪರವಾಗಿಲ್ಲ ಈ ಸ್ಟೆಪ್ಪು. ಆದ್ರೆ ಹೀಗೆ ಹೀಗೆ ಇದೆಲ್ಲ ಒಂದು ಸರಿಯಾದ ಕ್ರಮ ಅಲ್ಲ, ನಾವು ದೇವರಿಗೆ ಕೊಡುವಂತಹ ಮರ್ಯಾದೆ ಅಲ್ಲ, ಅರ್ಥ ಆಯ್ತಾ? ಇದೆ ದೇವರ ಭಕ್ತಿ ಮಾಡುವಾಗ ನಮ್ಗೆ ಸರಿಯಾದ ಕ್ರಮ ಯಾವುದು? ಅದು ಮನೆಯಲ್ಲೇ ಆಗಿರ್ಲಿ, ದೇವಸ್ಥಾನನೇ ಆಗಿರ್ಲಿ. ಮನೇಲಿ ದೇವ್ರ ಫೋಟೋ ಇದೆ ಅಂದ್ರೆ ಮನೇನು ದೇವಸ್ಥಾನವೇ, ಮನೆಯೇ ದೇವಾಲಯ, ಅರ್ಥ ಆಯ್ತಾ? ಈಗ ನೋಡಿ, ದೇವಸ್ಥಾನಕ್ಕೆ ಹೋದಾಗ ನಾವು ಯಾವ ಆಸನದಲ್ಲಿ ಕುತ್ಕೋಬೇಕು ಅನ್ನೋದು ನಿಮ್ಗೆ ಸರಿಯಾಗಿ ತೋರಿಸ್ತೇನೆ. ಇದು ನನ್ನ ಬಲಗಾಲು, ಬಲಗಾಲು ಎಡ ತೊಡೆ ಮೇಲೆ, ಸರಿನಾ? ಮನೇಲೇ ಆಗಿರ್ಲಿ, ದೇವಸ್ಥಾನದಲ್ಲೇ ಆಗಿರ್ಲಿ. ಎಡಗಾಲು ಬಲ ತೊಡೆ ಮೇಲೆ, ನೋಡಿದ್ರಲ್ಲ? ಹೀಗೆ ಎಲ್ಲರ ಹತ್ರನೂ ಒಂದೇ ಸಾರಿ ಆಗತ್ತೆ ಕುತ್ಕೊಳ್ಳಿಕ್ಕೆ ಅಂತ ನಾನು ಹೇಳೋದು ಇಲ್ಲ. ಒಂದೇ ಸಾರಿ ನೀವು ಈ ತರ ಕುತ್ಕೊಳ್ಳಿ ಅಂತ ನಾನು ಹೇಳೋದಿಲ್ಲ, ಗೊತ್ತಾಯ್ತಾ? ಆದ್ರೆ ನೀವು ಯಾವಾಗ ನೆಗೆಟಿವ್ ಥಿಂಕಿಂಗ್ ಮಾಡ್ತೀರಿ, ಏ ನನ್ನ ಹತ್ರ ಈ ತರ ಕುತ್ಕೊಳ್ಳೋಕ್ಕಾಗಲ್ಲ, ನನ್ನ ಹತ್ರ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ, ನನ್ನ ಹತ್ರ ಅಲ್ಲಿ ಹೋಗೋಕ್ಕಾಗಲ್ಲ, ನನ್ನ ಹತ್ರ ಆ ಕೆಲಸ ಮಾಡೋಕ್ಕಾಗಲ್ಲ, ಈ ಕೆಲಸ ಮಾಡೋಕ್ಕಾಗಲ್ಲ ಅಂತ ಯಾವಾಗ ನೀವು ಥಿಂಕ್ ಮಾಡ್ತೀರಿ, ಆಗ್ಲೇ ನೀವು ಇನ್ನಷ್ಟು ಆ, ಕುಗ್ಗೋದು ಮನಸ್ಸಿ ಮನಸ್ಸಿನ ವಿಷಯದಲ್ಲೂ ಹೌದು, ಕೆಲಸದ ವಿಷಯದಲ್ಲೂ ಹೌದು, ಅರ್ಥ ಆಯ್ತಾ? ಯಾವಾಗ ನಾವು ಹೌದು ನನ್ನ ಹತ್ರ ಈ ತರನು ಆಸನ ಹಾಕೊಂಡು ಕುತ್ಕೊಳ್ಬೋದು, ಶಿವ ಆಸನ ಹಾಕೊಂಡು ಕುತ್ಕೊಳ್ಬೋದು, ಪದ್ಮಾಸನ ಹಾಕೊಂಡು ಕುತ್ಕೊಳ್ಬೋದು, ನನ್ನ ಹತ್ರ ಎಲ್ಲ ಆಗತ್ತೆ, ನನ್ನ ಹತ್ರ ಏನು ಆಗಲ್ಲ ಅನ್ನೋ ಮಾತೇ ಇಲ್ಲ, ನನ್ನ ಹತ್ರ ಆಗಲ್ಲ ಅನ್ನುವಂತಹ ಮಾತು ನನ್ನ ಬಾಯಿಂದ ಯಾವಾಗ ಬರೋದೇ ಇಲ್ಲ ಅಂತ ಒಂದ್ಸಲ ನೀವು ಥಿಂಕ್ ಮಾಡಿ, ಪ್ರತಿಯೊಂದು ಆಗತ್ತೆ ಅಲ್ಲಿ, ಅರ್ಥ ಆಯ್ತಾ? ಈಗ ನೋಡಿ, ಕೆಲವರು ಒಂದೊಂದು ಆಸನ ಹಾಕೊಂಡು ಕುತ್ಕೊಂತಾರೆ, ಕೆಲವರು ಹೀಗೆ ಕುತ್ತಾರೆ, ಕೆಲವರು ಹೇಗೆ ಕುತ್ಕೋತಾರೆ ಅಲ್ಲ, ಅದನ್ನ ನಾನು ನಿಮ್ಗೆ ತಿಳಿಸಿದೆ. ಅದಕ್ಕೆಲ್ಲ ಕಾರಣ ಏನಂದ್ರೆ, ನಿಮ್ಗೆ ಈ ಆಸನ ಯಾಕೆ ಹಾಕೊಳಕ್ಕಾಗಲ್ಲ, ಶಿವ ಆಸನ ಯಾಕೆ ಹಾಕೊಳಕ್ಕಾಗಲ್ಲ ಅಂದ್ರೆ, ನೀವು ತಿನ್ನುವ ಆಹಾರ, ನಿಮ್ಮ ದೇಹನ ರೂಪ, ದೇಹದ ಆಕಾರ ಎಲ್ಲ ಬದಲು ಮಾಡಿರುತ್ತೆ, ಅರ್ಥ ಆಯ್ತಾ?
ಅದಕ್ಕೋಸ್ಕರ ನಿಮ್ಗೆ ಆ ಥರ ಒಂದೇ ಸಾರಿ ಕುತ್ಕೊಳ್ಳೋಕ್ಕಾಗಲ್ಲ. ಮತ್ತೆ ನೀರ್ ಕಡಿಮೆ ಕುಡಿತೀರಾ, ಕೆಲವರೊಂದು ಸ್ನಾನನೇ ಮಾಡಲ್ಲ, ಎರಡು ದಿವಸಕ್ಕೆ ಮೂರು ದಿವಸಕ್ಕೊಮ್ಮೆ ಮಾಡ್ತಾರೆ. ಇದರಿಂದ ಎಲ್ಲ ನೀರಿನ ಅಂಶ ಕಡಿಮೆ ಆದಾಗ ನಮ್ಮ ಬಾಡಿ, ದೇಹ ಯಾವುದೇ ರೀತಿಯಿಂದ ವರ್ಕ್ ಮಾಡಲ್ಲ, ಅರ್ಥ ಆಯ್ತಾ? ನೀರಿನ ಅಂಶ ಕಡಿಮೆ ಆದಾಗ ನಮ್ಗೆ ಎದ್ದೇಳ್ಬೇಕಾದ್ರೂ ಕಷ್ಟ. ಮನುಷ್ಯನಿಗೆ ನೀರಿನ ಅಂಶ ಬೇಕು ಮುಖ್ಯವಾಗಿ. ಈಗ ನೋಡಿ, ನಾನೇ ಇಷ್ಟು ಮಾತಾಡ್ತಾ ಇದ್ದೀನಿ, ನನಗೆ ಎಷ್ಟು ನೀರ್ ಬೇಕು ಅಂತ. ಯಾಕಂದ್ರೆ ಮಾತಾಡಿದ್ರೆ ನೆಗೆಟಿವ್ ಹೋಗುತ್ತೆ ಬಾಯಿ ಒಳಗೆ, ಅರ್ಥ ಆಯ್ತಾ? ಆಗ ನಮ್ಗೆ ಇಲ್ಲಿ ಗಂಟ್ಲು ಮಾತಾಡೋಕ್ಕಾಗಲ್ಲ, ಸೌಂಡು ಕಡಿಮೆ ಪ್ರಮಾಣದಲ್ಲಿ ಬರ್ಬೋದು. ವಿಚಾರ ಇಷ್ಟೇ ವೀಕ್ಷಕರ, ಅರ್ಥ ಆಯ್ತಾ? ನಾವು ಒಂದು ಗಟ್ಟಿ ಮನಸ್ಸು ಮಾಡಿದ್ರೆ ನಾವಿಲ್ಲಿ ಏನ್ ಬೇಕಾದ್ರೂ ಸಾಧನೆನ ಮಾಡ್ಬೋದು. ಮೊದಲನೇದಾಗಿ ನಮ್ಗೆ ಗಟ್ಟಿ ಮನಸ್ಸು, ಒಂದು ಗಟ್ಟಿ ನಿರ್ಧಾರ ಬೇಕು. ಒಂದು ದೇವರ ದರ್ಶನ ಮಾಡೋ ವಿಚಾರನೇ ಆಗಿರ್ಲಿ, ಒಂದು ಕೆಲಸ ಕಾರ್ಯಗಳನ್ನ ಮಾಡೋ ವಿಚಾರನೇ ಆಗಿರ್ಲಿ, ಹಾಗೆ ಒಂದು ನಾವು ಒಂದು ನೂರು ವರ್ಷ ಆರಾಮ್ನಲ್ಲಿ ಬದುಕಬೇಕು ಅನ್ನೋದು ಕೂಡ ಒಂದು ಗಟ್ಟಿ ಮನಸ್ಸು ಬೇಕು, ಅರ್ಥ ಆಯ್ತಾ? ಏನೋ ಸಿಗತ್ತೆ, ಏನೋ ತಿನ್ನೋದು, ಎಲ್ಲೆಲ್ಲೋ ಮ ಇರೋದು, ಹೇಗೋ ಇರೋದು, ಒಂದು ಸುಂದರವಾದ ಜೀವನ ವೀಕ್ಷಕರೇ. ನಾವು ಮನುಷ್ಯ ಹುಟ್ಟೋದೇ ಒಂದು ಸುಂದರವಾದ ಜೀವನ ಕಳ್ಕೊಂಡು ಎಲ್ಲರಿಗೂ ಒಳ್ಳೆಯದನ್ನೇ ಬಯಸಿ, ಎಲ್ಲರ ಜೊತೆನೂ ಆನಂದವಾಗಿದ್ದು, ಯಾರಿಗೂ ಒಂದು ದ್ವೇಷ ಮಾಡದೆ, ಯಾರಿಗೂ ಒಂದು ಬೈಗುಳ ಕೆಟ್ಟ ಮಾತನ್ನ ಹೇಳ್ದೆ ಚೆನ್ನಾಗಿ ನಮ್ಮ ಜೀವನ ನಡ್ಸ್ಕೊಂಡು ಹೋದ್ರೆ ಎಷ್ಟು ಆನಂದವಾಗಿರ್ಬೋದಲ್ವ? ನಾವು ಆನಂದವಾಗಿರ್ಬೋದು, ಹಾಗೆ ನಮ್ಮ ಹತ್ರ ಇರೋ ಜನರನ್ನು ನಾವು ಆನಂದವಾಗಿಡ್ಬೋದು. ಅವರು ನಾವು ಆನಂದವಾಗಿರೋದು, ನಾವು ಖುಷಿಯಾಗಿರೋದು ನೋಡ್ಕೊಂಡು ಅವರು ಆ ಕ್ಷಣಕ್ಕೆ ಮನ್ಸಿಗೆ ನೆಮ್ಮದಿ ಸಿಗತ್ತೆ ಅವರಿಗೆ. ಅವರು ನೋಡಿ ಎಷ್ಟು ಆನಂದವಾಗಿದೆ, ಎಷ್ಟು ಖುಷಿಯಾಗಿದ್ದಾರೆ, ನಾನು ಹೀಗೆ ಇರ್ಬೇಕು ಅಂತ ಅನ್ಕೊಳ್ತಾರೆ ಅಲ್ವಾ? ಈಗ ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೇನೆ ಪ್ರತಿನಿತ್ಯ, ಹ್ಮ್ ನೋಡ್ತಾ ಇರ್ತೀರಲ್ಲ ಹೀಗೆ, ಅರ್ಥ ಆಯ್ತಾ? ನನಗೂ ಮೂವತ್ತೈದು ವರ್ಷ, ನಾನು ಪ್ರತಿನಿತ್ಯ ಹೀಗೆ ಇರ್ತೀನಿ. ಬೆಳಿಗ್ಗೆ ಮೂರು ಗಂಟೆ ಅಂದ್ರೆ ಎದ್ದೇ ಬಿಡ್ತೀನಿ ನಾನು, ಸರಿನಾ? ಎದ್ದೇಳಕ್ಕಾಗಲ್ಲ ಅಂದ್ರೆ ನನ್ನ ಆರಾಧನೆ ದೇವ್ರನ್ನ ಕರಿತೀನಿ, ಓಂ ಶ್ರೀ ದುರ್ಗಾಯ ನಮಃ, ಎದ್ದು ಬಿಡ್ತೀನಿ. ಎದ್ಕೊಂಡು ನನ್ನ ಕೆಲಸ ಕಾರ್ಯ ಹೋಗಿ ತಣ್ಣೀರ್ ಸ್ನಾನ ಮೊದಲು, ನೀರು ಹರಿತಾ ಇರುವ ಸಮಯದಲ್ಲಿ ಅಲ್ಲಿ ಹೋಗಿ ತಣ್ಣೀರ್ ಸ್ನಾನ ಮಾಡ್ಕೊಂಡು ಒಂದು ಹದಿನೈದರಿಂದ ಹತ್ತು ನಿಮಿಷ ಹದಿನೈದು ನಿಮಿಷ ಆದ್ರೂ ನಾನು ನೀರಲ್ಲೇ ಒಂದು ಮುಳುಗಿ ಏಳೋದು, ಮುಳುಗಿ ಏಳೋದು ಸ್ನಾನ ಮಾಡ್ತಾ ಇರ್ತೀನಿ, ಅರ್ಥ ಆಯ್ತಾ? ಯಾಕಂದ್ರೆ ನಾವು ರಾತ್ರಿ ಮಲಗಿದಾಗ ತುಂಬಾ ಬಾಡಿ ಹೀಟ್ ಆಗುತ್ತೆ. ಎಷ್ಟು ಹೀಟ್ ಆಗುತ್ತೆ ಅಂದ್ರೆ ಹೇಳಿಕ್ ಕಾರಣ ಕಾರಣ ಏನಂದ್ರೆ ಆಹಾರ ಎಲ್ಲ ತಿಂದಿರ್ತೀವಿ, ಅದನ್ನ ಜೀರ್ಣಕ್ರಿಯೆಗಳು ಜೀರ್ಣ ಕೆಲಸ ಮಾಡುವಾಗ ಅದೊಂದು ವಿಚಾರ. ಮತ್ತೆ ನಾವು ಮಲಗಿದಾಗ ಎಷ್ಟೋ ನೆಗೆಟಿವ್ ಗಾಳಿ ಮುಖಾಂತರ ಹೋಗಿರುತ್ತೆ. ಯಾಕಂದ್ರೆ ನಾವು ನಿದ್ದೆಗೆ ಜಾರಿ ಇರ್ತೀವಲ್ಲ, ಮಲಗದವಾಗ ಹೀಗೆ ಮಲಗದವಾಗ ದುಷ್ಟ ಆತ್ಮಗಳೆಲ್ಲ ಅಟ್ಯಾಕ್ ಮಾಡಿರುತ್ತೆ ಮನುಷ್ಯನಿಗೆ, ಪ್ರತಿಯೊಂದು ಮನುಷ್ಯನಿಗೂ ಹೌದು. ಅದಕ್ಕೆ ಮನುಷ್ಯ ಒಂದ್ಸಲ ಎದ್ದ ಕೂಡ್ಲೆ ಯಾವುದೋ ವಿಚಾರಗಳೇ ಆ ಆಲೋಚನೆಗಳೇ ಹೊಳೆಯಲ್ಲ. ಏನ್ ಮಾಡ್ಬೇಕು ಇವತ್ತು, ಎಲ್ಲಿ ಹೋಗ್ಬೇಕು, ಏನು ಎಲ್ಲ ಸೊಕಾಸ್ ಒಂದು ಅರ್ಧ ಒಂದ್ ಗಂಟೆ ಆದ್ಮೇಲೆ, ಹಾ ಹೌದು ಅವರೊಬ್ರು ಬರ್ಲಿಕ್ಕೆ ಹೇಳಿದ್ರು, ಹೌದು ಆ ಕೆಲಸ ಇದೆ, ಹೌದು ಅಲ್ಲೊಂದು ಆಫೀಸ್ ಕೆಲಸ ಇದೆ, ನೆನಪಿಗೆ ಬರ್ದು ಬರ್ಬೋದು, ಬರ್ದೇನೆ ಇರ್ಬೋದು. ಅದು ಸ್ನಾನ ಮಾಡ್ಕೊಂಡಿಲ್ಲ ಅಂದ್ರೆ ಸಾಧ್ಯನೇ ಇಲ್ಲ ನೆನಪಿಗೆ ಬರ್ಲಿಕ್ಕೆ, ಅರ್ಥ ಆಯ್ತಾ? ಯಾಕಂದ್ರೆ ಮಲ್ಕೊಂಡಿಲ್ಲ ಎದ್ದು ಬಿಡ್ತಾರೆ. ಅದಕ್ಕೆ ನಾನು ಹೇಳೋ ವಿಚಾರ ಏನಂದ್ರೆ, ನಾವು ಮೊದಲನೇದಾಗಿ ನಮ್ಗೆ ಗಟ್ಟಿ ಮನ್ಸ್ ಬೇಕು. ಯಾವುದೇ ಒಂದು ಮಾಡೋದ್ರಿಂದ ಆ ಗಟ್ಟಿ ಮನ್ಸ್ ಬೇಕು ಅಂದ್ರೆ ನಮ್ಗೆ ದೇವರ ಸಪೋರ್ಟ್ ಬೇಕು ಸದಾ. ಹಾಗೆ ವಿಷಯ ಇದಾಗಿತ್ತು, ನಾವು ಒಂದು ದೇವಸ್ಥಾನಕ್ಕೆ ಹೋದಾಗ ಅಥವಾ ನಾವು ಮನೇಲಿ ಒಂದು ದೇವರ ಆರಾಧನೆ ಮಾಡುವಾಗ ಶಿವಹಾಸನದಲ್ಲೇ ಕೂತು ಮಾಡಬೇಕು. ಶಿವಾಸನ ಅಂದ್ರೆ ಪದ್ಮಾಸನ, ಅರ್ಥ ಆಯ್ತಾ? ಆಗ್ಲೇ ಒಂದು ಪ್ರಯೋಜನ ಸಿಗ್ಲಿಕ್ಕೆ ಸಾಧ್ಯ, ನಾವು ಮಾಡಿದ ಭಕ್ತಿಗೆ ಸರಿಯಾದ ಪ್ರಯೋಜನ. ಮತ್ತೆ ಮಾಡೋ ಕ್ರಮ ಕೂಡ ಹಾಗೇನೆ. ಮತ್ತೆ ಇನ್ನೊಂದು ವಿಚಾರ ಏನಂದ್ರೆ, ಇಷ್ಟೆಲ್ಲ ಪ್ರಯೋಜನಗಳನ್ನ ನೀವು ಪಡ್ಕೊಳ್ಳಿ, ಒಂದು ಗಟ್ಟಿ ಮನ್ಸು ಮಾಡ್ಕೊಳ್ಳಿ. ಹಾಗೆ ಆ ಯಾವುದೇ ಕೆಲಸ ಆಗಲ್ಲ ಅಂದ್ರೂ ಒಂದು ದೇವರ ನಾಮನ ಕರೀರಿ, ಖಂಡಿತ ನಿಮ್ಗೆ ಆ ಕೆಲಸ ಆಗತ್ತೆ, ದೇವರ ಸಪೋರ್ಟ್ ಮಾಡೇ ಮಾಡ್ತಾರೆ. ಇಷ್ಟು ಹೇಳ್ತಾ ನಾನು ವಿಡಿಯೋನ ಮುಗಿಸ್ತೇನೆ. ಜಯ ಶ್ರೀ ದುರ್ಗಾ ಬಹರಾರ ಮಾಧವ. ನಮಸ್ತೆ ವೀಕ್ಷಕರೇ. ದೇವರ ಭಕ್ತಿ ಮಾಡುವಾಗ ಈ ತರ ಆಸನ ಹಾಕೊಂಡು ಕುತ್ಕೊಳ್ಳಿಕ್ಕೆ ಮರಿಬೇಡಿ, ಆಗತ್ತೆ ಪ್ರಯತ್ನ ಪಟ್ರೆ. ನೀರಿದೆಯಲ್ಲ, ನೀರ್ ಕುಡ್ಕೊಂತಾ ಹಾಕ್ಬೇಕು, ದೇವರ ಮಂತ್ರ ಜಪ ಮಾಡ್ಕೊಳ್ತಾ ನೀರ್ ಕುಡ್ಕೊಂತಾ ಶಿವಾಸನ ಪದ್ಮಾಸನ ಎಲ್ಲ ಹಾಕೊಳ್ಳಿಕ್ ಪ್ರಯತ್ನ ಮಾಡ್ಬೇಕು, ಆಗ್ತದೆ. ಆಯ್ತಾ? ನಮಸ್ತೆ.